ನಗರಸಭೆ ಹಿರಿಯ ಸದಸ್ಯ ರಫೀಕ್ ಪೌರಾಯುಕ್ತರ ವಿರುದ್ಧ ತಂದ ಕೋರ್ಟ್ ಆದೇಶ ದುರುದ್ದೇಶದಿಂದ ಕೂಡಿದೆ. ತಮ್ಮ ಸ್ವಾರ್ಥ ಸಾಧನೆಗೆ ಅವಕಾಶ ನೀಡದ ಮಂಜುನಾಥ್ ಮೇಲೆ ದ್ವೇಷ ಸಾಧನೆ. ಚಿಕ್ಕಬಳ್ಳಾಪುರ ನಗರಸಭೆ ಪೌರಾಯುಕ್ತ ಮಂಜುನಾಥ್ ವಿರುದ್ಧ ಕೋರ್ಟ್ ಆದೇಶ ತಂದಿರುವ ಹಿರಿಯ ನಗರಸಭಾ ಸದಸ್ಯ ಎಸ್ಎಂ ರಫೀಕ್ ವಿರುದ್ಧ ತಿರುಗಿ ಬಿದ್ದಿರುವ ನಗರಸಭಾ ಸದಸ್ಯರು ತಮ್ಮ ಸ್ವಾರ್ಥ ಸಾಧನೆ ಇವರ ಮುಂದೆ ನಡೆದಿಲ್ಲ, ನಾನು ಹೇಳಿದ ಅಕ್ರಮ ಕೆಲಸಗಳು ಮಾಡಿಕೊಟ್ಟಿಲ್ಲ, ಅದಕ್ಕೆ ಇವರು ಈ ಕೆಲಸ ಮಾಡಿದ್ದಾರೆ ಎಂದು ತರಾಟೆಗೆ ತೆಗೆದುಕೊಂಡರು. ಚಿಕ್ಕಬಳ್ಳಾಪುರ ನಗರಸಭೆ ಪೌರಾಯುಕ್ತರಾಗಿ ಮಂಜುನಾಥ್ ಬಂದ ಮೇಲೆ ನಗರಸಭೆಗೆ ಬರಬೇಕಾಗಿರುವ ಆದಾಯ ಶೇಕಡ ಮೂವತ್ತೈದರಷ್ಟು ಹೆಚ್ಚಾಗಿದೆ. ರಸ್ತೆ ಬದಿ ಅಕ್ರಮ ಅಂಗಡಿಗಳ ಎತ್ತಂಗಡಿ ಮಾಡಿದ್ದಾರೆ. ಅಂಗಡಿ ಮುಂಗಟ್ಟುಗಳ ಪರವಾನಗಿಯನ್ನ ಕಟ್ಟುನಿಟ್ಟಾಗಿ ಪಡೆಯುವಂತೆ ಮಾಡಿದ್ದಾರೆ. ಪ್ಲಾಸ್ಟಿಕ್ ಮುಕ್ತ ನಗರಕ್ಕೆ ಪಣ ತೊಟ್ಟಿದ್ದಾರೆ. ಗ್ರೇಡ್ ಟು ಆಗಿದ್ದರೂ ಕೂಡ ಕಾನೂನು ಚೌಕಟ್ಟಿನ ಪ್ರಕಾರವೇ ಆಡಳಿತ ನಡೆಸುತ್ತಿದ್ದಾರೆ. ತಮ್ಮ ಸ್ವಾರ್ಥ ಸಾಧನೆಗೆ ಅವಕಾಶ ನೀಡಲಿಲ್ಲ.
ಯಾಕಂದರೆ ನಮ್ಮ ಪ್ರಾಪರ್ಟಿ ಇದ್ರೆ ನಾವು ಉಳಿಸಲ್ವಾ? ಅದೇ ಥರ ನಮ್ಮ ಮನೆ ಇದ್ದಂಗೆ ನಗರಸಭೆ. ಒಂದು ಕಡೆ ನಗರಸಭೆ ಪ್ರಾಪರ್ಟಿ ಉಳಿಸ್ತೀವಿ ಅಂತ ಹೇಳ್ತಾರೆ, ಒಂದು ಕಡೆ ಅಂಗಡಿಗಳವ್ರ ಹತ್ರ ಹೋಗಿ ಕರ್ಕೊಂಡು ಹೋಗಿ ದುಡ್ಡು ಇಸ್ಕೊಂಡು ಕೋರ್ಟ್ಗೆ ಹೋಗ್ತಾರೆ. ಯಾಕಿಂತ ಕೆಲಸ ಮಾಡ್ತೀರಾ? ಇದೇ ಕೆಲಸ ಎಲ್ಲ ಕೌನ್ಸಿಲರ್ಸ್ಗೂ ಕರೆಸ್ಬಿಟ್ಟು ಮೂವತ್ತೊಂದು ಜನಕ್ಕೂ ಎಮರ್ಜೆನ್ಸಿ ಮೀಟಿಂಗ್ ಕರೆಸಿ, ಕಮಿಷನರ್ ಸಾಹೇಬರಿಗೆ, ಡಿ ಸಿ ಸಾಹೇಬರಿಗೆ ಕರೆಸ್ಕೊಂಡು ಚರ್ಚೆ ಮಾಡಿ, ಅಂಗಡಿಗಳವರು ಸುಮಾರು ವರ್ಷಗಳಿಂದ ಸಾಲ ಪಾಲ ಮಾಡಿ ಏನು ವ್ಯಾಪಾರ ಮಾಡ್ತಾರೆ, ಒಂದು ಅನುಕೂಲ ಮಾಡ್ಬೋದು. ಇದೇ ಹೊಸ ಅಗ್ರಿಮೆಂಟ್ ಅವ್ರಿಗೆ ಹಾಕಿ, ಯಾರ್ಯಾರು ಪ್ರೆಸೆಂಟ್ ಅಂಗಡಿಯಲ್ಲಿ ಇದ್ದಾರೋ ಅವ್ರಿಗೆ ಹೊಸ ಅಗ್ರಿಮೆಂಟ್ ಹಾಕಿ ಬಾಡಿಗೆ ರೈಸ್ ಮಾಡಿ ಅವ್ರಿಗೆ ಕೊಡಿ ಅಂತ ನಾವು ಮಾತಾಡ್ಬೋದಾಯ್ತು. ಅಲ್ಲಿ ಮಾತಾಡಿಲ್ಲ. ಒಂದ್ ಕಡೆ ನಗರಸಭೆ ಪ್ರಾಪರ್ಟಿ ಉಳಿಸ್ತಾ ಇದೀವಿ ಅಂತಲೇ ಒಂದ್ ಕಡೆ ಕೋರ್ಟ್ಗೆ ಹೋಗ್ತಾರೆ. ಏನು ಉದ್ದೇಶ ಅನ್ನೋದು ಗೊತ್ತಿಲ್ಲ. ಅದ್ರ ಬಗ್ಗೆ ನೀವು ಕೇಳಬೇಕು ಅವರಿಗೆಲ್ಲ. ಮೊದಲನೇದಾಗಿ ಈ ವಿಚಾರ ನಮ್ಮ ಎಮ್ ಎಲ್ ಎ ಸಾಹೇಬರಿದ್ರು.
ತಾನು ಹೇಳಿದ ಕೆಲಸ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಹಿರಿಯ ಸದಸ್ಯ ರಫೀಕ್ ಕೋರ್ಟಿನಿಂದ ಪೌರಾಯುಕ್ತ ಮಂಜುನಾಥ್ ವಿರುದ್ಧ ಆದೇಶ ಮಾಡಿಸಿದ್ದಾರೆ ಎಂದು ಮೂರು ವಾರ್ಡು ಶಕೀಲಾ ಬಾನು, ಇಪ್ಪತ್ತೈದನೇ ವಾರ್ಡು ನರಸಿಂಹಮೂರ್ತಿ, ಇಪ್ಪತ್ತೊಂದನೇ ವಾರ್ಡು ಅಫ್ಜಲ್ ಹಾಗೂ ಇಪ್ಪತ್ತೇಳನೇ ವಾರ್ಡಿನ ನೇತ್ರಾವತಿ ರಘುರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್ಕಾರ ಬಂದ ತಕ್ಷಣ ನಮ್ಮ ಶಾಸಕರು ಮತ್ತು ನಮ್ಮ ಸಚಿವರು ನೇತೃತ್ವದಲ್ಲಿ ಈ ಅಧಿಕ ಎಲ್ಲ ಅಧಿಕಾರಿಗಳನ್ನ ಎಲ್ಲ ಆಫೀಸಲ್ಲಿ ಕಾಮನ್ ಚೇಂಜ್ ಆಗಿ ರೊಟೇಷನ್ ಚೇಂಜ್ ಆಗಿರುತ್ತೆ. ಅದೇ ಇದರಲ್ಲಿ ನಮ್ಮ ನಗರಸಭೆ ನಡೀತಿದ್ದ ದುರಾಡಳಿತ, ಸುಮಾರು ಆಡಳಿತ ಸರಿಯಾಗಿ ನಡೀತಾ ಇಲ್ಲ, ಖಾತೆಗಳು ಬದಲಾವಣೆ ಆಗ್ತಾ ಇಲ್ಲ, ಸ್ವಲ್ಪ ಎಲ್ಲ ಇಲ್ಲಿಗಲ್ ಆಕ್ಟಿವಿಟಿ ಜಾಸ್ತಿ ಆಗಿದೆ ಅಲ್ಲಿ ಅಂತ ನಮ್ಮ ನಮ್ಮ ಶಾಸಕರು ಅವರೇ ಸ್ವಂತ ಇಚ್ಛೆಯಿಂದ ಒಳ್ಳೆ ಒಂದು ಅಧಿಕಾರಿನ, ಹೊಸ ಅಧಿಕಾರಿನ ನೇಮಿಸ್ತಾರೆ. ಇವರು ಬಂದ್ಮೇಲೆ ಎಲ್ಲ ಚ- ಕೆಲವೆಲ್ಲ ಕಾನೂನುಬದ್ಧವಾಗಿ ಏನಿದೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಇಲ್ಲ, ಎಲ್ಲಾನು ಕರೆಕ್ಟಾಗಿ ನಡೀತದೆ. ಮತ್ತು ಟ್ಯಾಕ್ಸ್, ಎಸ್ಪೆಷಲಿ ನಮ್ಮ ನಗರಸಭೆ ನಡಿಬೇಕಾದ್ರೆ ಟ್ಯಾಕ್ಸ್ ಮೇಲೆ ತೆರಿಗೆ ಬಂದಿಲ್ಲ ಅಂದ್ರೆ ಯಾವುದೇ ನಗರಸಭೆಗಳು ನಡೆಸಕ್ಕಾಗೋದಿಲ್ಲ. ಅಭಿವೃದ್ಧಿ ಅಭಿವೃದ್ಧಿ ಅಂತ ತೆರಿಗೆ ತೆರಿಗೆ ವಿಚಾರದಲ್ಲಿ ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮನ ಮಂಜುನಾಥ್ ಅವರು ಸುಮಾರು ಕಳೆದ ಒಂದು ನಾಲ್ಕೈದು ತಿಂಗಳಿಂದ ತಗೊಂಡಿರ್ತಾರೆ.
ಕೆಲವು ನಮ್ಮ ಅಂಗಡಿಗಳಿರ್ಬೋದು, ಈ ಮ- ಮತ್ತು ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳು, ದೊಡ್ಡ ದೊಡ್ಡ ತೆರಿಗೆ ಮಣ್ ಮ- ಖಾಸಗಿ ಮಳಿಗೆಗಳಿಗೆ ಎಲ್ಲಾನು ಪರಿಶೀಲನೆ ಮಾಡಿರ್ತಾರೆ. ಯಾಕೆ ನಮ್ಮಲ್ಲಿ ಇಷ್ಟೊಂದು ಬೆಳೀತಾ ಇದೆ ಚಿಕ್ಕಬಳ್ಳಾಪುರ, ಇಷ್ಟೊಂದು ನೋಡೋದಕ್ಕೆಲ್ಲ ದೊಡ್ಡ ದೊಡ್ಡ ಈ ತರ ಕಾಣಿಸ್ತಾ ಇದೆ, ತೆರಿಗೆ ಮಾತ್ರ ಇಲ್ಲಿ ಇಷ್ಟೊಂದು ಮ- ಈ ಗಾತ್ರದಲ್ಲಿ ತೆರಿಗೆ ಇಲ್ವಲ್ಲ ಅಂತ ಅವ್ರ ಗಮನಕ್ಕೆ ಬಂದಾಗ ಅವರು ಇದನ್ನ ಸಂಕ್ಷಿಪ್ತವಾಗಿ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಎಲ್ಲ ಸ್ವಲ್ಪ ನಮ್ಮ ಆರ್ ಎನ್ ಆರ್ ಅವರನ್ನ ಎಂಕ್ವೈರಿ ಮಾಡ್ತಾರೆ.
ರಫೀಕ್ ವಿರುದ್ಧ ಗರಂ ಆಗಿದ್ದಾರೆ. ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ನಗರಸಭೆಯಲ್ಲಿ ಈ ಹಿಂದೆ ಕಮಿಷನರ್ ಆಗಲಿ, ಕೆಲಸ ಮಾಡಿದ ಉಮಾಕಾಂತ್ ಆಗಲಿ, ಲೋಹಿತ್ ಆಗಲಿ ಬೇರೆ ಇಲಾಖೆಯಿಂದ ಬಂದೇ ಇಲ್ಲಿ ಕೆಲಸ ಮಾಡಿದ್ದಾರೆ. ನಗರಸಭೆಯಲ್ಲಿ ಒಬ್ಬರು ಶಾಶ್ವತ ಇಂಜಿನಿಯರ್ಗಳು ಇಲ್ಲ, ಎರಡು ಡೆಪ್ಯುಟೇಷನ್ ಹುದ್ದೆಗಳು ಇವೆ. ಇಷ್ಟು ದಿನ ಇವುಗಳನ್ನೆಲ್ಲ ಯಾಕೆ ಪ್ರಶ್ನೆ ಮಾಡಿಲ್ಲ? ಇಷ್ಟಕ್ಕೂ ಮಂಜುನಾಥ್ರನ್ನ ಬದಲಾಯಿಸಿ ಅಂತಾಗಲಿ, ಅವರು ಗ್ರೇಡ್ ಟು ಕ್ಯಾಟಗಿರಿಯಲ್ಲಿ ಇದ್ದಾರೆ ಎಂದು ಸ್ಥಳೀಯ ಶಾಸಕರ ಗಮನಕ್ಕಾಗಲಿ, ಉಸ್ತುವಾರಿ ಸಚಿವರ ಗಮನಕ್ಕಾಗಲಿ ಯಾಕೆ ತರಲಿಲ್ಲ? ರಫೀಕ್ ಪರ ಇರೋ ಅಂಗಡಿಗಳ ಮಾಲೀಕರತ್ರ ತೆರಿಗೆ ವಸೂಲಿ ಮಾಡಬಾರದು, ರಸ್ತೆಗಳ ಅಗಲೀಕರಣ ಆಗಬಾರದು, ಇದಕ್ಕೆಲ್ಲ ಈತನೇ ಅಡ್ಡಿಯಾಗಿದ್ದಾನೆ. ಅಷ್ಟಕ್ಕೂ ಈಗಿರುವ ಕಮಿಷನರ್ ಕಾನೂನು ಚೌಕಟ್ಟು ಮೀರಿ ಏನು ಕೆಲಸ ಮಾಡಿದ್ದಾರೆ ತೋರಿಸಲಿ ಎಂದು ಚಾಲೆಂಜ್ ಮಾಡಿದರು.
ಯಾರು ಯಾವ ಪೋಸ್ಟ್ ಯಾರು ಅಂತಲ್ಲ, ಯಾರೋ ತಂದರು ಹಾಕ್ಬಿಟ್ರು, ಇನ್ಫ್ಲೂಯೆನ್ಸ್ ಮಾಡಿ ಚೇಂಜ್ ಅಪ್ ಲೆಟ್ರು ಅಷ್ಟೇ. ಬಟ್ ವೆದರ್ is ಸರ್ಕಾರದ ಆದೇಶ ಏನಿದೆ ಅದರ ಅದರಂತೆ ಇದಾ ಇದೆಯಾ, ವೆದರ್ ಸೂಟಬಲ್ ಆಫ್ that ಈ ಆ ಪೋಸ್ಟ್ ಸೂಟಬಲ್ ಅಯ್ಯಪ್ಪ. ಇವಾಗ ಹಂಗೆ ಈಸ್ ಇನ್ಲೆಜ್ ಬರ್ದವ್ರು ನೋಡಿ, ಜಡ್ಜೇ ಬರ್ದವ್ರು. ಎಲ್ಲಿ ಎಲ್ಲಿ ಬರ್ದವ್ರು ಎರಡು ಕಡೆ ಆ ಪೋಸ್ಟ್ಗೆ ಇವ್ರು ಸೂಟಬಲ್ ಅಲ್ಲ ಅಂತ ಬರ್ದವ್ರು. Very clearly has written. So judge ಕೂಡ ಅಷ್ಟು ಸುಲಭವಾಗಿ ಒಪ್ಕೊಂಡಿಲ್ಲ. ಎಲ್ಲ after hearing both the sides, ಈ ಕಮಿಷನರ್ ಪಾರ್ಟಿ ಮಾಡಿರಲಿಲ್ಲ, ಅವರು ಕೂಡ ನೋಟಿಸ್ ಮತ್ತೆ ಜಡ್ಜೆ ಕೊಡಿಸು, ನಮ್ಮ ಲಾಯರ್ ಕೊಡಿಸು, let him be ex parte order ಬೇಡ, ಅವರು ಬರಲಿ, let him express ಅಂತ ಅವರು ಕೂಡ ಹೇಳಿದರು. ನಮ್ಮ ಚೀಫ್ ಆಫೀಸರ್ ಅಂತ ಅವರು ಅಫಿಡವಿಟಲ್ಲಿ. ಆದರೂ ನಾನು ಸ್ವಂತ ವೇತನಲ್ಲಿ ಬಂದಿದ್ದೀನಿ, ಹೆಂಗಪ್ಪ ಬರ್ತೀಯ ಅಂತ ಕೇಳಿದ್ರು judge. How could you come?